ಮೇಡಮ್ ಇಲ್ಲ, ಅಣ್ಣ ಮಾತಾಡ್ತಾರೆ.
ಹೇಳಿ. ಯಾರಣ್ಣ?
ಬಸವಣ್ಣ
ಅಲ್ಲಿ ಕೊಡಿ, ಮೇಡಮಿಗೆ ಕೊಡ್ರಿ.
ಮೇಡಮ್ ತಗೊಳ್ರಿ.
ಅಲ್ಲ, ಏನು ಗಾಡಿ ಮೈ ಮೇಲೆ ಹೊಡೀರಿ ಅಂತೀರಲ್ಲ, ಯಾಕೆ?
ನಾವೇನು ಹೇಳಿಲ್ಲ ಮೇಡಮ್.
ಅಲ್ಲ, ಹೇಳಿದ್ರಲ್ಲ, ಈಗ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಯಾಕೆ?
ಯಾಕಪ್ಪ?
ಅಣ್ಣ ಮಾತಾಡ್ತಾರೆ, ಬಸವಣ್ಣ ಮಾತಾಡ್ತಾರೆ.
ಏನು? ಆಯಿತು, ಅಲ್ಲಿ ತಪ್ಪಿದ್ದೀನಿ ನಾನು. ನನಗೆ ಮಾಡೋಕ್ಕೆ ಫೋನ್.
ಮೇಡಮ್ ನೋಡ್ರಿ, ಮಾತಾಡ್ರಿ ಮೇಡಮ್, ಇಲ್ಲೇ ಇದ್ದಾರೆ ನೋಡಿ.
ಹಲೋ, ಏನು ಹೇಳಿ? ಏನು?
ನಿಮ್ ಕೈಲಿ ಫೋನ್ಸ್ಗಳಾಗಲ್ವಾ? ನಿಮ್ ಕೈಲಿ ಫೋನ್ಸ್ಗಳಾಗಲ್ವಾ?
ಆಯ್ತು ಆಯಿತು, ಹೇಳಿ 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 ಹೇಳಿ, ಇಸ್ಕೊಂಡಿದ್ದೀನಲ್ಲ, ಹೇಳಿ.
ಮತ್ತೆ ನೀವು ಫೋನ್ ಯಾಕೆ ಅಂದ್ರೆ ನೀವು
ಹೇಳ್ರಿ, ಫೋನ್ ಇಸ್ಕೊಂಡಿದ್ದೀನಲ್ಲ, ಹೇಳಿ
ಓಯ್ ಹೇಳ್ರಿ, ಯಾಕೆ ಇರ್ತೀರಿ ನೀವು ನೀವು ಹಲೋ,
ಹೇಳಿ.
ಈಗ ನೀವು ಅಲ್ಲಿ ಅಲ್ಲಿ ಜೊತೆ ಹೋಗ್ತೀರಿ ನೀವು.
ಏನು ಹೇಳಿ?
ನೀವೇನು ಡಕದಿ ಮಾಡ್ತಾ ಮಾಡ್ತೀರಿ ನೀವು ಅಲ್ಲಿ?
ಹಾಂ,
ನೀವಲ್ಲಿ ಡಕದಿ ಮಾಡ್ತೀರಿ ನೀವು ಅಲ್ಲಿ?
ಏನು ಮಾಡ್ತಾ ಇದ್ದೀವಿ ನಾವು? ರೈಡಿಗೆ ಬಂದಿದ್ದೀವಿ.
ಹೌದಾ? ನಿಮ್ಗೆ ತಾಕತ್ತಿದ್ರೆ ಅದ್ ಅಲ್ಲ ಅಲ್ಲ ಅಲ್ಲೇ ಹೇಳ್ತೀನಿ, ಹೇಳ್ತಾ ಬರೀ ಹೇಳ್ತೀನಿ.
ಹಾಂ ಹಾಂ,
ಹೇಳ್ರಿ.
ಹೇಳಿ ಹೇಳಿ ಹೇಳಿ.
ನಿಮ್ಗೆ ತಾಕತ್ತಿದ್ರೆ ಹತ್ರ ಅಲ್ಲೇ ನೀವು ಅಲ್ಲಿ ಇರ್ತೀರ
ಬಸವಣ್ಣ ಮಾತಾಡ್ತಾರೆ ಮೇಡಮ್, ಬಸವಣ್ಣ.
ಹಾಂ ಹಾಂ,
ನೀವು ಇರ್ತೀರ ನೀವು?
ಹೇಳಿ ಹೇಳಿ
ಏನ್ ಮಾಡ್ತೀರಿ ಮೇಡಮ್? ಮೇಡಮ್ ಏನ್ ಕಳ್ತನ ಮಾಡ್ತಿದೀವ
ಏ ಒಡೆಯಸ್ತೀನಿ ಅಮ್ಮ ಬಸವ ಹೇಳ್ತೀನಿ. ಹಲೋ,
ಹೇಳಿ.
ಅಣ್ಣ?
ಈ ಆಯ್ತು, ಅಲ್ಲೇ ಹೇಳ್ತೀನಿ. ನಮ್ಮ ಹುಡುಗ ಬರ್ತಾರೆ, ಕಳಿಸ್ತೀನಿ, ಅಲ್ಲಿ ಹೇಳ್ತೀನಿ.
ಕಳ್ಸೋಣ ಕಳ್ಸೋಣ ಒಂಚೂರು.
ಬೇವರ್ಸಿ ಮುಂಡೆ ಬೋರ್ಸಿ ಮುಂಡೆ.
ಮೇಡಮ್ ತಗೊಳ್ರಿ ಮೇಡಮ್, ಮಾತಾಡಿ.
ಇದು ನಮ್ಗೆ ಮಾಡಕ್ಕೆ ಹೇಳ್ರಿ, ನಮ್ಮ ಫೋನಿಗೆ ಮಾಡಕ್ಕೆ ಹೇಳ್ರಿ.
ಏಯ್
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ ಅತ್ಲಾಗೆ.
ಹೇಳ್ತೀನಿ, ಹೇಳ್ತೀನಿ.
ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ.
ಅವ್ರಿಗೆ ಮೆಟ್ಟಲು ಹೊಡ್ತೀನಿ ಹೇಳ್ತೀನಿ. ಅವ್ರ ಡಿ ಸಿ ಬರ್ಸಕ್ ಬರ್ಕಲ್ಲ ಬೇವರ್ಸಿ ಮುಂಡೆಗೆ.
ಮೇಡಮ್
ಅವಳ ತಾಯಿನಾಕೆ ಬೇವರ್ಸಿ ಮುಂಡೆ,
ಮೇಡಮ್ ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ
ಹ್ಞೂ ಹೇಳಿ.
ಅವಳು ಬೇವರ್ಸಿ ಮುಂಡೆ. ಏಯ್ ನಿಮ್ಮ ತಿಂಗಳು ಯಾಕೆ ಬೇವರ್ಸಿ ಮುಂಡೆ ನಿನ್
ಅಣ್ಣ.
ಇವರೇ ನೆಟ್ಟಿಗೆ ಮಾತಾಡಿ.
ತಾಯಿ ಏಯ್ ನಿಮ್ಮ ಅವನ್ ನೀನು ನಡಿ ಮನೆ ಬೋಸಕ್ಕೆ.
ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟಿಗೆ ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಹೌದಾ? ಅಲ್ವಾ? ಏಯ್ ಅಲ್ಲ, ಏ ಹುಡುಗ ಕಳ್ಸಿದ್ದೀನಿ. ನಿಮ್ಮ ಅವನ್ ನೀವು ರೋಗ
ಅಣ್ಣ ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ.
ಅಲ್ಲಿ ಬಂದೆ.
ಬಾರಣ ಬಾರಣ, ಒಂದ್ ಐದು ನಿಮಿಷ, ಡಿ ಎಸ್ ಪಿ ಎಲ್ಲ ಬರ್ತಿದಾರಂತೆ.
ಅಲ್ಲ,
ಮೇಡಮ್ ಇಲ್ಲ, ಅಣ್ಣ ಮಾತಾಡ್ತಾರೆ, ಬಸವಣ್ಣ ಎಮ್ ಎಲ್ ಮೇಡಮ್.
ಹೇಳಿ. ಯಾರಣ್ಣ? ಅಲ್ಲಿ ಕೊಡಿ, ಮೇಡಮಿಗೆ ಕೊಡ್ರಿ.
ಮೇಡಮ್ ತಗೊಳ್ರಿ.
ಅಲ್ಲ, ಏನು ಗಾಡಿ ಮೈ ಮೇಲೆ ಹೊಡೀರಿ ಅಂತೀರಲ್ಲ, ಯಾಕೆ?
ನಾವೇನು ಹೇಳಿಲ್ಲ ಮೇಡಮ್.
ಅಲ್ಲ, ಹೇಳಿದ್ರಲ್ಲ, ಈಗ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಯಾಕೆ?
ಯಾಕಪ್ಪ?
ಅಣ್ಣ ಮಾತಾಡ್ತಾರೆ, ಬಸವಣ್ಣ ಮಾತಾಡ್ತಾರೆ.
ಏನು? ಆಯಿತು, ಅಲ್ಲಿ ತಪ್ಪಿದ್ದೀನಿ ನಾನು. ನನಗೆ ಮಾಡೋಕ್ಕೆ ಫೋನ್.
ಮೇಡಮ್ ನೋಡ್ರಿ, ಮಾತಾಡ್ರಿ ಮೇಡಮ್, ಇಲ್ಲೇ ಇದ್ದಾರೆ ನೋಡಿ.
ಹಲೋ, ಏನು ಹೇಳಿ? ಏನು?
ನಿಮ್ ಕೈಲಿ ಫೋನ್ಸ್ಗಳಾಗಲ್ವಾ? ನಿಮ್ ಕೈಲಿ ಫೋನ್ಸ್ಗಳಾಗಲ್ವಾ?
ಆಯ್ತು ಆಯಿತು, ಹೇಳಿ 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 ಹೇಳಿ, ಇಸ್ಕೊಂಡಿದ್ದೀನಲ್ಲ, ಹೇಳಿ
ಮತ್ತೆ ನೀವು ಫೋನ್ ಯಾಕೆ ಅಂದ್ರೆ ನೀವು
ಹೇಳ್ರಿ. ಫೋನ್ ಇಸ್ಕೊಂಡಿದ್ದೀನಲ್ಲ, ಹೇಳಿ
ಓಯ್ ಹೇಳ್ರಿ, ಯಾಕೆ ಇರ್ತೀರಿ ನೀವು ನೀವು ಹಲೋ,
ಹೇಳಿ.
ಈಗ ನೀವು ಅಲ್ಲಿ ಅಲ್ಲಿ ಜೊತೆ ಹೋಗ್ತೀರಿ ನೀವು.
ಏನು ಹೇಳಿ?
ನೀವೇನು ಡಕದಿ ಮಾಡ್ತಾ ಮಾಡ್ತೀರಿ ನೀವು ಅಲ್ಲಿ?
ಆ
ನೀವಲ್ಲಿ ಡಕಾತಿ ಮಾಡ್ತೀರಿ ನೀವಲ್ಲಿ.
ಏನು ಮಾಡ್ತಾ ಇದೀವಿ ನಾವು? ರೈಡಿಗೆ ಬಂದಿದ್ದೀವಿ.
ಹೌದಾ? ನಿಮ್ಗೆ ತಾಕತ್ತಿದ್ರೆ ಅದ್ ಅಲ್ಲ ಅಲ್ಲ ಅಲ್ಲೇ ಹೇಳ್ತೀನಿ ಹೇಳ್ತಾ ಬರೀ ಹೇಳ್ತೀನಿ.
ಹಾಂ ಹಾಂ.
ಹೇಳ್ರಿ.
ಹೇಳಿ ಹೇಳಿ ಹೇಳಿ.
ಬಸವಣ್ಣ ಮಾಡ್ತಾ ಮೇಡಮ್, ಬಸವಣ್ಣ.
ನಿಮ್ಗೆ ತಾಕತ್ತಿದ್ರೆ ಹತ್ತು ಅಲ್ಲೇ ಇರ್ತೀರಿ ನೀವು. ಅಲ್ಲಿ ಇರ್ತೀರ ನೀವು?
ಹಾಂ ಹಾಂ.
ಇರ್ತೀರ ನೀವು?
ಹೇಳಿ ಹೇಳಿ.
ಏನ್ ಮಾಡ್ತೀರಿ ಮೇಡಮ್? ಮೇಡಮ್ ಏನ್ ಕಳ್ತನ ಮಾಡ್ತಿದೀವ?
ಏ, ಒಳ್ಳೆ ಅಮ್ಮ ಹೇಳ್ತೀನಿ, ಹೇಳ್ತೀನಿ. ಹಲೋ.
ಹೇಳಿ.
ಅಣ್ಣ.
ನೀ ಆಯ್ತು, ಅಲ್ಲೇ ಆಗಿರ್ತೀನಿ. ನಮ್ಮ ಹುಡುಗ ಬರ್ತಾರೆ, ಕಳ್ಸ್ತೀನಿ, ಅಲ್ಲಿ ಹೇಳ್ತೀನಿ.
ಕಳ್ಸೋಣ ಕಳ್ಸೋಣ ಒಂಚೂರು.
ಬೇವರ್ಸಿ ಮುಂಡೆ, ಬೇವರ್ಸಿ ಮುಂಡೆ.
ಮೇಡಮ್ ಮಾತಾಡಿ.
ಇದು ನಮ್ಗೆ ಮಾಡಕ್ಕೆ ಹೇಳ್ರಿ, ನಮ್ಮ ಫೋನಿಗೆ ಮಾಡಕ್ಕೆ ಹೇಳ್ರಿ.
ಏಯ್,
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ, ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ ಅತ್ಲಾಗೆ.
ಹೇಳ್ತೀನಿ ಹೇಳ್ತೀನಿ.
ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ.
ಅವ್ರಿಗೆ ಮೆಟ್ಟಲು ಹೊಡ್ತೀನಿ ಹೇಳ್ತೀನಿ. ಅವ್ರ ಡಿ ಸಿ ಬರ್ಸಕ್ ಬರ್ಕಲ್ಲ ಬೇವರ್ಸಿ ಮುಂಡೆಗೆ.
ಮೇಡಮ್
ಅವಳ ತಾಯಿನಾಕೆ ಬೇವರ್ಸಿ ಮುಂಡೆ.
ಮೇಡಮ್, ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ.
ಹ್ಞೂ, ಹೇಳಿ.
ಅವಳು ಬೇವರ್ಸಿ ಮುಂಡೆ. ಏಯ್, ನಿಮ್ಮ ತಿಂಗಳು ಯಾಕೆ ಬೇವರ್ಸಿ ಮುಂಡೆ?
ಅಣ್ಣ.
ನಿನ್ ತಾಯಿ.
ಇವರೇ ನೆಟ್ಟಿಗೆ ಮಾತಾಡಿ.
ಏಯ್, ನಿಮ್ಮ ಅವನ್ ನೀನು ನಡಿ ಬಂದ ಬೋಸಡಿಕೆ.
ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟಿಗೆ ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಹೌದಾ? ಅಲ್ವಾ? ಏಯ್, ಅಲ್ಲ, ಏ, ಹುಡುಗ ಕಳ್ಸಿದ್ದೀನಿ. ನಿಮ್ಮ ಅವನ್ ನೀವು ರೋಗ.
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ.
ಅಲ್ಲಿ ಬಂದೆ.
ಬಾರಣ ಬಾರಣ, ಒಂದ್ ಐದು ನಿಮಿಷ, ಡಿ ಎಸ್ ಪಿ ಎಲ್ಲ ಬರ್ತಿದಾರಂತೆ.